ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಇಲ್ಲಿ ಎರಡು ಅವರ್ ಟೈಮ್ ಇದೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನಮ್ಮ ಕೋಲಾರಮ್ಮನ ತಾಯಿ ಆ ಸೋಮೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಸಂತೋಷವಾಗಿ ಕೊಟ್ಟು ಆ ದೇವರು ಕಾಪಾಡಲಿ ಬರುವಂತ ವರ್ಷ ಹಳೆಯದನ್ನ ಮರೆತು ಹೊಸ ಬರಲಿ ಅಂತ ಈ ವರ್ಷ ಹೆಂಗೆ ಅಂದ್ರೆ ಒಂದ್ ರೀತಿ ತುಂಬಾ ಉತ್ತಮವಾದಂತ ವರ್ಷ ಇಪ್ಪತ್ತಾರು ಯಾವ ತರ ನವಿಲಿಗೆ ನಾಟ್ಯವು ಚಂದವೋ ಆತರ ಜನಗಳಿಗೆ ಬರುವಂತ ವರ್ಷ ಚಂದ ಆಗುತ್ತೆ ಭೂಮಿಗೆ ಹಸಿರು ಚೆಂದ ಆಕಾಶಕ್ಕೆ ನಕ್ಷತ್ರ ಚಂದ ಗಂಡ ಎಂಟಿನಲ್ಲಿ ಚೆನ್ನಾಗಿರ್ತಾರೆ ಮಕ್ಕಳು ಚೆನ್ನಾಗಿ ಓದ್ತಾರೆ ಒಳ್ಳೆ ಆಗ್ತಾರೆ ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ನೆಕ್ಸ್ಟ್ ವರ್ಷ ಆಗುತ್ತೆ ಖಂಡಿತವಾಗ್ಲು ಒಳ್ಳೇದಾಗುತ್ತೆ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ನಮ್ಮ ಭುವನೇಶ್ವರಿ ಯುವಕರ ಕನ್ನಡ ಸಂಘ ಮುಖ್ಯವಾಗಿ ನಮ್ಮ ಗಂಗಣ್ಣ ಮಾಡಿದರೆ ಈ ರೀತಿ ಎಲ್ಲ ಫುಲ್ದಾಗಿ ಸಪೋರ್ಟ್ ಮಾಡಿರುವಂತದ್ದು ವಂಶೋದಯ ಆಸ್ಪತ್ರೆ ಆಮೇಲೆ ನಮ್ಮ ಕೋಲಾರ್ ಮಿಲ್ಕ್ ಫೆಡರೇಷನ್ ಮಿಲ್ಕ್ ಫೆಡರೇಷನ್ ಕೋಲಾರ್ ಮಿಲ್ಕ್ ಫೆಡರೇಷನ್ ಅಂದ್ರೆ ನಂದಿನಿ ಮಿಲ್ಕ್ ಫೆಡರೇಷನ್ ಗೊತ್ತಲ್ಲ ಇವತ್ತು ತಿರುಪತಿಗೆ ಹೋಗ್ತದ ಹಾಲು ನಮ್ಮ ನಂದಿನಿಯಿಂದ ತಿರುಪತಿಗೆ ತುಪ್ಪ ಹೋಗ್ತಾ ಇರೋದು ನಮ್ಮ ನಂದಿನಿಯಿಂದ ನಂದಿನಿಯಿಂದ ಹೋಗ್ತಾ ಇರತಕ್ಕಂತೂ ನಮ್ಮ ಕೋಲಾರಿಂದ ಹೋಗ್ತಾ ಇದ್ದೀವಿ ನಮ್ಗೆಲ್ಲರೂ ಕೋಲಾರದ ಚಿನ್ನದ ಹಾಲು ಇವಾಗ ತಿರುಪತಿ ಸ್ವಾಮಿಗೆ ಹೋಗ್ತಾ ಇದೆ ತಿರುಪತಿ ಸ್ವಾಮಿ ನಿಮ್ಗೆ ಹಾಲು ತುಪ್ಪ ಕಳಿಸ್ತಾ ಇದೆ ಕೋಲಾರ ಜಿಲ್ಲೆ ಜನರಿಗೆ ಆಶೀರ್ವಾದ ದೇವರಲ್ಲಿ ಮಕ್ಕಳ ಅದೇ ನಮ್ಮ ಮಹಿಳಾ ಸಮಾಜ ಇವನು ಈ ಕಾರ್ಯಕ್ರಮಕ್ಕೆ ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ವಂಶೋದಯ ಹಾಸ್ಪಿಟ್ಲು ಅದೇ ರೀತಿ ಹಿರಿಯರಾದಂತ ನಮ್ಮ ರಂಜೀರ್ ಅವರು ಮಾಲ್ವರು ಶಾಸಕರಾದಂತಹ ನಂಜೇಗೌಡರು ಅನಿಲ್ ಅಣ್ಣ ಅವರು ಮುಖ್ಯವಾಗಿ ಎಲ್ಲ ಕೋಮಲ್ ನಿರ್ದೇಶಕರು ಚಂಜುಮಲ್ ರಮೇಶ್ ಅವರು ಶಂಶೇರ್ ಅವರು ಆಮೇಲೆ ನಮ್ಮ ಶ್ರೀನಿವಾಸ್ ಅವರು ಅಣ್ಣ ಅವರು ಎಲ್ಲ ಡೈರೆಕ್ಟರ್ಸ್ ಎಲ್ಲರೂ ಈ ಸಹಕಾರವನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಾವು ನಾವೀವನ್ನ ಎಂಟರ್ಟೈನ್ಮೆಂಟ್ ಬಂದಿದೀವಿ ಇವತ್ತು ವರ್ಷ ವರ್ಷಕ್ಕೆ ನಾವು ಒಳ್ಳೆ ಹಾಡುಗಳನ್ನು ನೋಡಿ ಒಳ್ಳೆ ಚೆನ್ನಾಗಿ ಆ ರೀತಿ ನಾವೆಲ್ಲ ಮುಂದ್ಕೊಳ್ಬೇಕು ಅಂತ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅನ್ನು ನೋಡಿ ಎಲ್ರಿಗೂ ಒಳ್ಳೇದಾಗುತ್ತೆ ದೇವರು ಒಳ್ಳೇದು ಮಾಡ್ತಾರೆ ದೇವರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ ಈ ವರ್ಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಮಳೆ ಚೆನ್ನಾಗ್ಲಿ ಬೆಳೆ ಚೆನ್ನಾಗ್ಲಿ ರೈತರಿಗೆ ಒಳ್ಳೇದಾಗ್ಲಿ ಯಾರಿಗೇ ಆಗಲಿ ಆರೋಗ್ಯದಲ್ಲಿ ಏನು ಎಲ್ಲ ಏರುಪಡುತ್ತೆ ಚೆನ್ನಾಗಿಂತ ತಿರ್ಥಿ ಸ್ವಾಮಿ ಕೋಲಾರಮ್ಮ ನಮ್ಮ ತರ್ಗಾ ಮೇಲೆ ಪ್ರಮಾಣ ಮಾಡ್ತಾ ಅವರಲ್ಲಿ ಕೇಳಿಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ